ಯೋಗವು ಆತ್ಮದರ್ಶನಕ್ಕಾಗಿ, ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಇದೆಯೇ ಹೊರತು ಕೇವಲ ಪ್ರದರ್ಶನ ಮಾಡಲು ಅಲ್ಲ ಎಂದು ದೀವಗಿಯ ಭಗವದ್ಗೀತಾ ಪಾಠ ಶಾಲೆಯ ಸಂಚಾಲಕಿ ಎ ಆರ್ ಭಾರತಿ ಹೇಳಿದರು. ಕುಮಟಾ ತಾಲೂಕಿನ ದಿವ್ಗಿಯ ಚೇತನಾ ಸೇವಾ ಸಂಸ್ಥೆ ಮತ್ತು ಪಟ್ಟಣದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಹಯೋಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಭಗವದ್ಗೀತಾ ಪಾಠಶಾಲೆಯ ಸಂಚಾಲಕಿ ಎ ಆರ್ ಭಾರತಿಯವರು, ಆತ್ಮಜ್ಞಾನ, ಆತ್ಮದ ಅರಿವು ಆದಾಗ ಮಾತ್ರ ನಮ್ಮಲ್ಲಿ ಆತ್ಮೀಯತೆ ಬರಲು ಸಾಧ್ಯ. ಆತ್ಮೀಯತೆಯಿಂದ ಮಾತ್ರ ಮರೆತು ಹೋದ ನಮ್ಮ ಸನಾತನ ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯದಂತೆ ವಸುದೈವ ಕುಟುಂಬ ಎನ್ನುವ ವಾಕ್ಯದಂತೆ ನಾವೆಲ್ಲರೂ ಒಂದೇ ಎನ್ನುವ ವಿಶ್ವ ಭ್ರಾತೃತ್ವ ಮೂಡಿ ನಮ್ಮ ದೇಶಕ್ಕೆ ನಮ್ಮ ಜೀವನವೇ ಉತ್ತಮ ಕೊಡುಗೆಯಾಗಲು ಸಾಧ್ಯ ಎಂದರು. ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕಾಲೇಜು ಪ್ರಾಚಾರ್ಯ ಸತೀಶ್ ನಾಯ್ಕ್ ಅವರು, ಧ್ಯಾನ ಮತ್ತು ಯೋಗಾಸನದ ಮೂಲಕ ಉತ್ತಮ ಸಂಸ್ಕಾರವಂತರಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಶಕ್ತರಾಗಿ ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳುವಂತೆ ಕಿವಿಮಾತು ವಿದ್ಯಾರ್ಥಿಗಳಿಗೆ ಹೇಳಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪನ್ಯಾಸಕ ಆನಂದು ನಾಯ್ಕ್, ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್.ಕೆ. ಅಂಬಿಗ್, ಉಪನ್ಯಾಸಕ ನಾಗೇಶ್ ಹರಿಕಂತ್ರ ಉಪಸ್ಥಿತರಿದ್ದರು. Canara plus news, Kumta.